ನಮಸ್ಕಾರ ಎಲ್ಲರಿಗೂ, Shivamogga recipesಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಫ್ರೆಂಡ್ಸ್, ಸಾಮಾನ್ಯವಾಗಿ ಈ ಗಿಡವನ್ನು ನೀವೆಲ್ಲರೂ ನೋಡೇ ಇರ್ತೀರ. ಇದನ್ನು ದೊಡ್ಡ ಪತ್ರೆ ಅಂತ ಹೇಳ್ತಾರೆ. ಎಲ್ಲರ ಮನೆಗಳಲ್ಲೂ ಒಂದು ಪಾಟಲ್ಲಿ ಅಥವಾ ಮನೆಯ ಹಿತ್ತಲಲ್ಲಿ ಇದರ ಒಂದು ಗಿಡ ಇದ್ದೇ ಇರುತ್ತೆ. ಇದನ್ನು ಮನೆ ಮದ್ದಿಗೆ ಹೆಚ್ಚಾಗಿ ಬಳಸ್ತಾರೆ. ಶೀತ, ಕೆಮ್ಮು, ಕಫ ಆದಾಗ ಇದರ ಬಳಕೆ ಹೆಚ್ಚಾಗಿಯೇ ಇರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದರಿಂದ ಬಜ್ಜಿಗಳನ್ನ ಕೂಡ ಮಾಡ್ತಾರೆ, ತುಂಬಾ ರುಚಿಯಾಗಿ ಬರುತ್ತೆ ಕೂಡ. ಹಾಗೆಯೇ ಇವತ್ತು ನಮ್ಮ Shivamogga recipesನಲ್ಲಿ ಇದರಿಂದ ಒಂದು ವಿಭಿನ್ನವಾಗಿ ಚಟ್ನಿ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣಂತೆ. ನಾನಿಲ್ಲಿ ಹದಿನೈದು ದೊಡ್ಡಪತ್ರೆ ಎಲೆಗಳನ್ನ ಚೆನ್ನಾಗಿ ಎರಡರಿಂದ ಮೂರು ಬಾರಿ ನೀರಲ್ಲಿ ತೊಳೆದುಕೊಂಡಿದ್ದೀನಿ. ಇದರಲ್ಲಿ ಧೂಳು ಕೂರುವ ಚಾನ್ಸಸ್ ಜಾಸ್ತಿ ಇರುತ್ತೆ, ಹಾಗಾಗಿ ಚೆನ್ನಾಗಿ ತೊಳೆದುಕೊಳ್ಬೇಕು. ಹಾಗೆ ನಾನಿಲ್ಲಿ ನಾಲ್ಕು ಸಿಹಿ ಟೊಮೆಟೊ ಹಣ್ಣುಗಳನ್ನ ತೆಗೆದುಕೊಂಡಿದ್ದೀನಿ. ಅಂದರೆ ಬೀಜ ಕಡಿಮೆ ಇರುತ್ತೆ ಅಂತ ಅಷ್ಟೇ. ಇದರ ಚಟ್ನಿಗೆ ಹಾಕುವಾಗ ಇದರ ಬೀಜಗಳನ್ನ ತೆಗೆಯೋದು ಒಳ್ಳೆಯದು. ಯಾಕಂದರೆ ನಾವು ಚಟ್ನಿ ರುಬ್ಬುವಾಗ ಅದರ ಬೀಜ ಬೀಜ ಸಿಗುತ್ತೆ, ಇಲ್ಲಾಂದರೆ ನೀಟಾಗಿ ಅದು ಗ್ರೈಂಡ್ ಆಗೋದಿಲ್ಲ. ಹಾಗಾಗಿಬಿಟ್ಟು ಅಷ್ಟೇ ನಾನಿಲ್ಲಿ ಬೀಜಗಳನ್ನ ತೆಗೆದು ಟೊಮೆಟೊ ಹಣ್ಣುಗಳನ್ನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಈಸಿಲಿ ಬೀಜಗಳು ಬರ್ತದೆ. ಅಥವಾ ನೀವು ಸೀಡ್ಲೆಸ್ ಟೊಮೆಟೊ ಕೂಡ ತೊಗೊಳ್ಬೋದು. ಟೊಮೆಟೊ ಬೇಡ ಚಟ್ನಿಗೆ ಅನ್ನೋರು ಹುಣಸೆ ಹಣ್ಣನ್ನು ಬಳಕೆ ಕೂಡ ಮಾಡ್ಕೊಳ್ಬೋದು. ಹಾಗೆ ಈಗ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನೋಡೋಣಂತೆ. ನಾನಿಲ್ಲಿ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ತಾಯಿದ್ದೀನಿ, ಎರಡು ಟೇಬಲ್ ಸ್ಪೂನ್. ನಾವು ಇಲ್ಲಿ ಟೊಮೆಟೊ ಹಣ್ಣಿನ ಬಳಕೆ ಮಾಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದು ಟೊಮೆಟೊ ಹಣ್ಣು ಬಳಸಲ್ಲ ಅನ್ನೋರು ಇನ್ನೂ ಸ್ವಲ್ಪ ಕಡಿಮೆ ಎಣ್ಣೆಯನ್ನು ಬಳಸ್ಕೋಬೋದು. ಈಗ ದೊಡ್ಡಪತ್ರೆ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಹುರಿದ್ಕೊಳ್ತಾ ಇದ್ದೀನಿ. ಅದರ ನೀರಿನ ಅಂಶ ಎಲ್ಲ ಸ್ವಲ್ಪ ಹೋಗಲಿ, ಒಂದು ಫಿಫ್ಟಿ ಪರ್ಸೆಂಟ್ ಅದು ಹುರಿದ್ರೆ ಸಾಕಾಗುತ್ತೆ. ಈಗ ಅದಕ್ಕೆ ಒನ್ ಟೀ ಸ್ಪೂನ್ ಜೀರಿಗೆ, ಹತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ರುಚಿಗೆ ಉಪ್ಪು ಮತ್ತು ಖಾರದ ಪುಡಿ. ಖಾರ ನಾವು ಉಪ್ಪು ಹಾಗೆ ಖಾರ ನಮಗೆ ಹೇಗೆ ಬೇಕೋ ಅನುಗುಣವಾಗಿ ಹಾಕ್ಕೊಳ್ಬೋದು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದೆಲ್ಲ ಕೂಡ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಒಂದು ಎರಡು ನಿಮಿಷ ಸಮಯ ಸಾಕಾಗತ್ತೆ. ಎರಡು ನಿಮಿಷ ಫ್ರೈ ಮಾಡಿದ ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಂತಹ ಟೊಮೆಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಹಣ್ಣು ಚೆನ್ನಾಗಿ ಸಾಫ್ಟಾಗಿ ಅದರ ನೀರಿನಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಟು ಬರುವ ತನಕ ಈ ರೀತಿಯಾಗಿ ಹುರ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಇದು ರೆಡಿ ಇದೆ. ನಾವು ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ಇದನ್ನು ರುಬ್ಕೊಳ್ಬೇಕು. ಈಗ ನಾನು ಒಂದು ಒಣಗಿದ ಮಿಕ್ಸಿ ಜಾರಿಗೆ, ಅಂದರೆ ನೀರಿನಂಶ ಇಲ್ಲದೇ ಇರುವಂತಹ ಮಿಕ್ಸಿ ಜಾರ್ನಲ್ಲಿ ಚಟ್ನಿಯನ್ನು ರುಬ್ಕೊಂಡು ತೆಗಿತಾ ಇದ್ದೇನೆ. ನೋಡಿ, ಚಟ್ನಿ ಸಿದ್ಧ ಆಯಿತು. ತುಂಬಾ ಕಡಿಮೆ ಸಮಯದಲ್ಲಿ ಆಗುತ್ತೆ, ಹಾಗೆ ಆರೋಗ್ಯಕರವಾದ ಚಟ್ನಿ ಅಂತಲೇ ಹೇಳ್ಬೋದು. ಇದನ್ನು ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಜೊತೆಗೆಲ್ಲ ತಿನ್ಬೋದು. ಹಾಗೆ ಬಿಸಿ ಅನ್ನಕ್ಕೆ ಸ್ವಲ್ಪ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕೂಡ ತಿಂದರೆ ಅದ್ಭುತವಾಗಿರುತ್ತೆ ರುಚಿ. ಹಾಗೆ ಈ ಚಳಿಗಾಲದಲ್ಲಿ ದೇಹವನ್ನು ಬೆಚ್ಚಗೆ ಕೂಡ ಇಡಲಿಕ್ಕೆ ಹಾಗೆ ನಾಲಿಗೆಗೆ ರುಚಿಯನ್ನು ಕೂಡ ಕೊಡುತ್ತೆ ಚಟ್ನಿ. ಎಸ್ ಫ್ರೆಂಡ್ಸ್, ಈ ಒಂದು ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ Shivamogga recipesನ ನೋಡ್ತಾ ಇದ್ದೀರಾ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು.